ಅವ್ವ, ಎಲ್ಲವ ನೇತ್ರವತಿ?
ಮನ್ಗಳಕಲ್ಲ ಇನ್ನೂ ಎದ್ದೇ ಇಲ್ಲ. ಅಯ್ಯೋ, ಸುಮ್ಮನಿರತ್ತಾಗೆ. ನಾವೇನು ಒಳ್ಳೆ ಹಣೆ ಬರ ಬರ್ಸ್ಕೊಬಂದವ. ಅಲ್ಲಿ ಬರ್ಸ್ಕೊ ಬರ್ಬೇಕಾದ್ರೆ ಅಚ್ಚುಕಟ್ಟಾಗಿ ಬರ್ಸ್ಕೊ ಬಂದಿಲ್ಲ, ಇಲ್ಲಿ ಬಾ ಅಂದ್ರೆ ಬಂದದ. ಮಾಡು ಬಂಗ್ ಬಾ.
ಅಲ್ಲ ಕಣವ, ಹಿಂಗಾದ್ರೆ ಹೆಂಗವ? ಮಾತಾಡಕ್ಕೆ ಬಿಡಕ್ಕಿಲ್ಲ ಕಣವ. ಅವ್ವ, ನನ್ನ ಜೊತೆ ಮಾತಾಡಕ್ಕೆ ಹೇಳು.
ನೀನೊಬ್ಬ ಇಲ್ಲಿ ಮನೆ ಬಂಗನೆ ಮಾಡ್ತಾ ಇಲ್ಲ, ಒಂದು ಅಡುಗೆ ಮಾಡಿಕ್ತಾ ಇಲ್ಲ ಅಂತ ನನ್ನ ಕಷ್ಟ ನನಗೆ, ನಿನಗೆ ಯಾಕೆ ಮಾತಾಡ್ಬೇಕಲ್ಲ ಅವಳು? ಸುಮ್ಮ ಬಾಯಿ ಮುಚ್ಕೊಂಡಿರ್ಲ ನೀನು. ಅವಳು ಇಷ್ಟ ಬಂದಾಗ ಮಾತಾಡ್ತಾಳೆ, ಇದೊಳ್ಳೆ ಸರಿ ಆಯ್ತು.
ಅವ, ಹಂಗಂದ್ರೆ ಹೆಂಗವ? ಮದುವೆಯಾಗಿ ಗಂಡ ಹೆಂಡ್ತೀರಿ ಹೆಂಗಿದಾರ ಅಂತ ನಿಂಗೆ ಗೊತ್ತಿಲ್ವಾ? ಎರಡು ಮಕ್ಳಾಗವ ನಿನಗೆ.
ನಾನು ಹಾಟ್ಕೊಳ್ಳೆ, ನನ್ನ ಕಷ್ಟ ನನಗೆ, ಇವ್ನಿಗೊಂಥರ ಸುಮಾನಕನ ಇವನಿಗೆ. ಇಲ್ಲಿ ಬೆಳಗ್ಬೇಕು, ತೊಳಿಬೇಕು, ಬಟ್ಟೆ ಒಗೆಯಬೇಕು, ಎಲ್ಲ ಕೆಲಸ ನಾನೇ ಮಾಡ್ಕೊಂಡು ಸಾಯ್ಬೇಕಲ್ಲ ಅಂತ ನನಗೆ ತಲೆ ಕೆಟ್ಟದಂಗೆ ಕೂತದೆ. ಇವನಿಗೆ ಒಂಥರ ಸುಮ್ಮನೆ ಇವನಿಗೆ. ಅಲ್ಲ, ನೀನು ಇರ್ತೀಯ, ನೀನು ಮಾತಾಡ್ಸೋ ನಿನ್ಗೆ ಗೊತ್ತಿಲ್ಲ ನಿನಗೆ? ಮಾತಾಡ್ಸ್ಕೋಬೇಕಲ್ಲ ನೀನು, ಅದನ್ನ ಹೇಳ್ಕೊಟ್ಟದ ಮಾತಾಡ್ಸು ನೀನು ಅಂತ ನಾನು ಹೇಳಲ್ಲ ನಿನಗೆ. ಇರ್ತೀಯ, ನಿನ್ನ ಪ್ರೀತಿನ ಮಾತಾಡ್ಸ್ಕೋಬೇಕು. ಅದ್ ಬಿಟ್ಬಿಟ್ಟು ನಾನು ಹೋಗವ ನಿನ್ ಗಂಡನ ಪ್ರೀತಿನ ಮಾತಾಡ್ಸು ಅಂತ ನಾನು ಹೇಳಕ್ಕಾಗದ?
ಹೋಗವ, ಮಾತಾಡ್ಸಕ್ಕೆ ಹೊರ್ಸಾಕು ಏನು ಮಕನುಮೇ ಒಡೆಡಂಗೆ ಓಡ್ಬತ್ತಾಳೆ ಕಣವ. ಹೋಗು ಹೋಗು, ನಿನ್ನಿಂದ ನಂಗೆ ನೆಮ್ಮದಿನೇ ಇಲ್ಲ ಕತೆ.
ನಿಂಗೆ ಹುಚ್ಚ ನಿಂಗೆ, ನಿನ್ನ ಬಾಯಲ್ಲಿ ಮುನ್ನಾಕ ನಿನ್ನ ನಿನ್ ತಿಥಿ ಮಾಡ, ನಿನ್ ಹೊಪ್ಪ ಮಾಡ. ನಿನ್ಗೇನು ಬಂದಿರೋ ಕೇಳು ನೀನು. ನಾನು ನಿನ್ನ ನೆಮ್ಮದಿರುವಂತೆ ನೆಮ್ಮದಿ, ಇವ್ನು ನೆಮ್ಮದಿ ತಂದ್ಕೊಂಡಿದ್ದ. ಗತ್ ಕೆಟ್ಟ ಮನೆ ಜಂಟ್ ತಂದ್ಬಿಟ್ಟು ನೋಡ್ಲಾ, ಎಷ್ಟೇ ಆದ್ರೂ ಜಮೀನ್ದಾರನ ಮಗಳು ಕಲ ಅವಳು. ಅವಳು ಆಡ್ತಾಳೆ, ಆಡಿದ್ರೆ ಅದು ಏನು ಹಂಗೆ ಬಂದಿದ್ದಾಳೆ. ನೀನು ಎರ್ತಿ ಹಿರಿ ಎರ್ತಿ ಬಂದಿದ್ದಾಳೆ ಹಂಗೆ ಗತ್ ಕೆಟ್ಟಳಂಗೆ. ಅವಳಾರು ಗತ್ ಕೆಟ್ಟ ಹೋಗಿದ್ಲು, ಅತ್ತೆ ಯಾರು ಮಾಡ್ಕೊ ಹೋಗ್ತಿದ್ಲು ಬಂಗವ. ಇವಳು ಶ್ರೀಮಂತರ ಮಗಳು ಕಲೆ, ಅದಕ್ಕೆ ಅವಳು ಹಂಗೆ ಆಡೋದು. ಈಗ ಅವಳು ಕೊಟ್ಟಿರೋ ವರದಕ್ಷಿಣೆ ದುಡ್ಡಿಂದ 2 ಎಕರೆ ಜಮೀನು ತಕೊಂಡಿವಿ. ಓ ಹೊಸಿ ತಗ್ಗಿ ಬಗ್ಗಿ ನೀನೇ ನಡಿಬೇಕು ನೀನು, ಹಂಗಂದ್ರ ಆತದ. ಓ, ನೀನೇ ಎಲ್ಲ ತಗ್ಗಿ ಬಗ್ಗಿ ನಡ್ಕೊಂಡು ಹೆಂಗೋ ಅನ್ಸರ್ಸ್ಕೊಂಡು ಜೀವನ ಮಾಡ್ಕೊಂಡು ಹೋಗೋದ್ ಕಲಿ ನೀನು ಅವಳ್ಕುಟೆ. ಓ, ಈಗ ಮಾತಾಡೇನಾಯ್ತಿತ್ತು, ಮಾತಾಡ್ತಾರೆ ಇರ್ಲಿ ಬಿಡು. ಓ.
ಹಂಗಲ್ಲ ಕಣವ, ಇದೇನವ ಹಿಂಗೆ ಮಾತಾಡ್ತಾ ಇದೀಯೇ? ಅಲ್ಲ, ಮದುವೆ ಆಗಿನಿ ಕಣವ ಅವಳನ್ನ.
ಮದ್ವೆಗಿನ ಮದ್ವೆಗಿನ ರಕ್ ನಾನೆಲ್ಲ ಮಾಡನೆ. ಇದೊಳ್ಳೆ ಸರಿ ಆಯ್ತು ಕಣ ನಿಂದೊಳೆಯ. ಇವಾಗ ಸುಮ್ಮನೆ ಬಾಯಿ ಮುಚ್ಕೊಂಡು ನನ್ನ ಕಷ್ಟ ನನಗೆ ಎದ್ದಿ ಬೆಳಗ್ಗೆ ತೊಳ್ದು ಕಸ ಹಾಕಿ ಮುಸ್ರೆ ಹಾಕಿ ಎಲ್ಲ ಸಾಕಾದಂಗ ಆಗದೆ. ಇನ್ನು ಮೇಕ್ ಎದ್ದಿಲ್ಲ. ನಾನೇನಾದ್ರು ಅಂತಿದ್ದಾನ? ಏನಾದ್ರು ಮಾತಾಡ್ತಾ ಇದ್ದನ್ಲ? ಓಲೆ ತಗಿ ನೀನು ಮಾಡೋಕ್ಕಾಗಿಲ್ಲ ನಮ್ಮ ಮನೆ ಬರ ಹಿಂಗೆ ಅಂತ ನಾನು ಸುಮ್ಮನೆ ಇಲ್ವಾ? ಸುಮ್ಮನೆ ಇರ್ಬೇಕು. ಓ, ಆ ಪಾಟಿ ಹೊತ್ಕೊಂಬಂದಿರೋಳು ವರದಕ್ಷಿಣೆ, ಅವಳು ಭಂಗ ಮಾಡಕ್ ಚೀಟೆ ಅವಳಿಗೆ. ಸುಮ್ ಕೂತ್ಕೋ ಸುಮ್ಮನೆ. ಹೊಟ್ಟೆ ಕೊಟ್ಟು ಬರ್ತೀನಿ, ಊಟ ಇಕ್ಕಿಸ್ಕೊ ಉಣ್ಣೋ ಕೈಲಿ ಪೂಸಿ ಮಾಡ್ಕೊಂಡು ಹೆಂಗ್ ದಾರಿ ತಂದ್ಕೋಬೇಕು ಅನ್ನೋದನ್ನ ನೀನು ತಿಳ್ಕೊಬೇಕು. ಅದನ್ನ ಹೇಳ್ಕೊಡ್ಬೇಕಾ ಏನು? ಈಗ ಹೊಸ್ದಾಗ್ ಮದುವೆ ಆಗಿದೆಯಾ? ಆಲೆ ಒಂದು ಮದುವಾಗಿ ಗೊತ್ತಿಲ್ಲ ನಿನಗೆ ಏನು ಎಂತು ಅಂತ. ಹೆಂಗ್ ದಾರಿ ತನ್ಕೋಬೇಕು ಅಂತ ತನ್ಕೊಳ್ದಾನೆ ಬಿಟ್ಟು ನನಗೆ ಹೇಳ್ತಾನೆ ತಿರ್ಗವ. ಎಲ್ಲಾನು ಹೇಳ್ಕೊಂಡು ಕೂತ್ಕೊತೀನಿ ಬರ್ಕೊಂಡು ಹಿಂಗೆ ಹಿಂಗೆ ಮಾಡು ಅಂತ ತಿಳ್ಕೊಬೇಕು ಮನ್ಸ ಎಷ್ಟೇ ಆದ್ರೂ. ಓ, ಹೇಳಿದ್ನ ಅರ್ಥ ಮಾಡ್ಕೊಳ್ದ್ಮೇಲೆ ನೀವೆಂತ ಮಕ್ಳುಗಳು ನೀವು? ನಮ್ಮವ್ವ ಸಾಕಾಯ್ತಲ್ಲ ಬೇಕಾಯ್ತಲ್ಲ ಅಂದ್ಬಿಟ್ಟು ಹೊಸಿ ನೀರು ನೀಡಿ ಇಟ್ಕೊಳ್ಳೋದ, ಹೊಸಿ ಬೆಳಿ ಕೊಡೋದು ತೊಳ್ಕೊಡೋದ ಅನ್ನೋದು ಏನಾದ್ರು ಜ್ಞಾನ ಇದ್ದಲ್ಲ ನಿನಗೆ? ಏನು ಏನೋ ಕಣೆ, ಮನೆ ಒಳಗೆ ಎಷ್ಟೊತ್ತಲ್ಲೂ ಮೊಟ್ಟೆ ಕೋಳಿ ಹೆಂಗಿರ್ತೀಯ? ಇಲ್ಲ ಒಂದು ಹೊಲ್ತಕ್ಕೆ ಹೋಗಿ ಒಂದು ಭಂಗ ಮಾಡಕ್ಕಿಲ್ಲ, ಏನಿಲ್ಲ. ಇಲ್ಲಿ ಮನೆ ನಾನು ಒಬ್ಳೆ ಸಾಯ್ಬೇಕು. ನೀನು ಎತ್ತಿ ಎದ್ದಿ ಕೆಲಸ ಮಾಡಕ್ಕಿಲ್ಲ ತಾನೆ? ನೀನು ಅದು ಎದ್ದಿ ಒಂದಕ್ಕೆ ಪಾತ್ರೆ ಬೆಳ್ಕೊಂಡು ಒಂಚೂರು ನೀರು ಹಿಡ್ಕೊಂಡು ಮಾಡ್ಬಿಟ್ರೆ ಏನು ಏನು ಏನಾಗ್ಬಿಟ್ಟದು? ಏನು ಗಂಡಸ್ರುಗಳು ಕೆಲಸ ಮಾಡ್ಬಿಡ್ದು ಅಂತ ಏನು ಕಾನೂನು ಮಾಡಿದಾರೆ? ಅದೇನು ಬುದ್ಧಿ ಕಲ್ತಿದೀಯೋ ಕಾಣೆ.
ಹೋಗೋಗು ಸುಮ್ಮನೆ. ಇದು ಯಾರು ಹೇಳಂಗೆ ಹೇಳ್ತಿದ್ದೀವ ನೀನು? ಇದೊಳ್ಳೆ ಸರಿ ಆಯ್ತಪ್ಪ ನಿಂದು. ನಾನು ಬೆಳಿಕೊಂಡ್ ತೊಳ್ಕೊಂಡು ಗಂಡಸು, ನಾನು ಬೆಳಿಕೊಂಡ್ ತೊಳ್ಕೊಂಡು ಅಡುಗೆ ಮಾಡ್ಕೊಂಡಿರನ? ಹೋಗು, ತಂದಿದ್ದೀರ ಸೊಸೆಯ, ಹೋಗಿ ಮಾಡ್ಸ್ಕೊಂಡು ಉಣ್ಣೋಗು. ಸುಮ್ಮನೆ ವಾಪಸ್ ಬಿಡ ನೀನು. ಓ, ನೀನು ಸುಮಾರಾಗಿದ್ದಿ ಕಣವ. ನಿನ್ನೆಲ್ಲ ವರದಕ್ಷಿಣೆ ಇಸ್ಕೊಳಕ್ಕೆ ಹೇಳ್ದವ್ರು. ನಾನು ಹೇಳು, ನಾವು ವರದಕ್ಷಿಣೆ ಇಸ್ಕೊ ನೀನು ಅಂತ. ಪುಟ್ಟಿ ಹೆಂಗೆ ಮಾಡ್ಕೊಬತ್ತಿದ್ಲು, ಎಲ್ಲ ಬಂಗನೂ ಅಷ್ಟು ಚೆನ್ನಾಗಿ ಮಾಡ್ಕೊಬತ್ತಿದ್ಲು. ನೀನು ತಾನೇ ಕುಣ್ಕೊಂಡು ಕುಣ್ಕೊಂಡು ಎಲ್ಲ ಅದ್ಗೆಡ್ಸಿದ್ದು.
ಒಲೆ ಒಲೆ, ಯಾರು ನಿನ್ನ ಬುದ್ಧಿ ಕಲ್ತ್ಬಿಟ್ಟಾರ ನಿನ್ನಂಗೆ.
ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕತೆ. ಕೋಡ್ ಮುರಿದೋಗ್ಬಿಡ್ತವೆ ಇವನಿಗೆ ಪಂಗ ಮಾಡ್ಬಿಟ್ರೆ. ನಮ್ಮನೇಲಿ ನಾವೆಲ್ಲಿ ಜೀವಂತವಾಗಿರಕ್ಕೆ ನೀವು ಬಿಟ್ಟಿರಿ. ತಡೀಲಿ, ಹೋಗು ಅಲ್ಲಿ ತಗೊಂಡು ಬರ್ತೀನಿ. ಊಟವ ಇಕ್ಕಿಸ್ಕೊ ಉಣ್ಣು.
ಹೋಗೋ ಊಟ ಕೊಡು.
ಇಕ್ಕೊಂಡು ತಿನ್ನಕಾರ ತಿನ್ನು, ಇಲ್ಲಿ ಇಕ್ಕಿಸ್ಕೊಂಡಾರು ಉಣ್ಣು.
ಅಯ್ಯೋ ಒಳ್ಳೆ ನಮ್ಮ ಅವ್ವಂದು ಒಳ್ಳೆ ಸರಿ ಎತ್ಕತ್ ಬಿಡತ್ತಾಗೆ. ಲೇ ನೇತ್ರಾವತಿ, ನೇತ್ರಾವತಿ, ಇಲ್ಲಿ ಅವ್ವ ಅಡುಗೆ ಮಾಡಿದಂತೆ, ಒಂಚೂರು ಇಕ್ಕಬರಾಗ ಹೊಟ್ಟೆ.
ಏನು? ಏನೋ ಏನಂದೆ? ನಾನು ನಿನ್ಗೆ ಊಟ ಕೊಡ್ಬೇಕಾ? ಏಯ್, ಏನ್ ಅನ್ಕೊಂಡಿದ್ಯಾ? ನಾನು ನಿನ್ನ ಮನೆ ಕೆಲ್ಸದೋಳ ನಿನ್ಗೆ ಊಟ ಕೊಡಕ್ಕೆ?
ಅಯ್ಯೋ ಇದೇನು ನೇತ್ರಾವತಿ ಹಿಂಗಂದಿಯೇ? ಕಟ್ಕೊಂಡಿರೋ ಗಂಡನಿಗೆ ಊಟ ಕೊಡೋಕ್ಕೆ ಹಿಂಗಂತಿದ್ಯಲ್ಲ ನೀನು, ಸರಿಯಾ ನೀನು?
ಏಯ್, ನನ್ನ ನೀನು ಕಟ್ಕೊಂಡಿರೋದಲ್ಲ ಕಣೋ, ದುಡ್ಡು ಕೊಟ್ಬಿಟ್ಟು ನಿನ್ನ ನಾನು ಕಟ್ಕೊಂಡಿರೋದು ತಿಳ್ಕೊ. ನನ್ಗೆ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂದ್ರೆ ನಾನು ಸುಮ್ಮನೆ ಇರಲ್ಲ ಮೇಲೆ.
ಹಂಗಲ್ಲ ಕಣ್ ನೇತ್ರಾವತಿ, ಏನು ನನ್ನ ಕೂಟೆ ಮಾತಾಡೋಕ್ಕೇವಲ್ಲ ಇಷ್ಟ ಇಲ್ವ ನಿನಗೆ? ಇಷ್ಟ ಇಲ್ಲ ಅಂದಮೇಲೆ ಮದುವೆ ಆಗ್ದಾನೆ ಇರಬೇಕಾಗಿತ್ತು. ಯಾಕೆ ಮದುವೆ ಅದೇ? ಹಾಂ, ಎಲ್ಲವ ಹೊಸ್ದಾಗಿ ಮದುವೆಯಾಗಿ ಎಷ್ಟು ಸುಖವಾಗಿದ್ದಾರೋ, ನನ್ನ ಕೂಟ್ ಮಾತಾಡೋಕ್ಕಿಲ್ಲ ನೀನು.
ನೋಡು, ನಿನ್ ಕಂಡ್ರೆ ನನ್ಗೆ ಇಷ್ಟ ಇಲ್ಲ. ನಮ್ಮ ಅಪ್ಪ ಬಲವಂತದಿಂದ ಮದುವೆ ಮಾಡಿರೋದು ನಿನ್ ಜೊತೆ. ನಿನ್ ಜೊತೆ ಸಂಸಾರ ಮಾಡಕ್ಕೆ ನಂಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಕೇಳಬೇಕು. ಸುಮ್ಮನೆ ನೀನು ಅದು ಇದು ಅಂತ ನನಗೆ ದಬ್ಬಾಳಿಕೆ ಮಾಡಕ್ ಬರಬೇಡ ನೀನು.
ಹಾಂ, ನನ್ನೇ ಹಂಗಂತಿಲ್ಲ, ಮತ್ತೆ ಯಾಕಾದೆ ನೀನು ಮದುವೆ? ಹೇಳ್ಬೇಕಾಯ್ತು ನಂಗೆ ಇಷ್ಟ ಇಲ್ಲ ಆಗ್ಬೇಡ ಅಂತ. ನನ್ನ ಜೀವನ ಯಾಕೆ ಹಾಳು ಮಾಡಿದೆ ನೀನು?
ಏ ಏನೋ ಏನು ಜೀವನ ನಾನೆಲ್ಲ ಹಾಳು ಮಾಡಿರೋದು, ನೀನು ನನ್ನ ಜೀವನ ಹಾಳು ಮಾಡಿದ್ದು ಗೊತ್ತಾ? ನಾನು ಒಂದು ಹುಡುಗನ ಪ್ರೀತಿಸಿದೆ, ನಿನ್ನಿಂದ ಅದೆಲ್ಲ ಇದಾಯ್ತು, ತಪ್ಪಾಯ್ತು. ನನ್ಗೆ ಎಷ್ಟು ಬೇಜಾರಾಗ್ತಾ ಇದೆ ಗೊತ್ತಾ?
ಹಾಂ, ಪ್ರೀತಿಸಿದ?
ಹೌದು ಕಣೋ, ಪ್ರೀತಿಸಿದೆ. ಏನಿವಾಗ?
ಮತ್ತೆ ಹೇಳ್ಬಿಟ್ಟು ನಿಮ್ಮ ಅಪ್ಪನಿಗೆ ನೀನು ಅವನಿಗೆ ಮದುವೆ ಆಗಬೇಕಾಗಿತ್ತು, ನನಗೆ ಕಾದೆ ನೀನು? ನನಗಾಗಿ ನನ್ನ ಜೀವನ ಯಾಕೆ ಹಾಳು ಮಾಡಿದೆ ನೀನು?
ಏನೋ ನನಗೆ ಪಾಠ ಹೇಳ್ತಿದ್ದಿ, ನೀತಿ ಪಾಠನ? ನೀನು ಹಿರಿಯಂಟಿ ಬಿಟ್ಬಿಟ್ಟು ನನ್ ಕಟ್ಕೊಂಡಿರೋದು ಅನ್ನೋದು ಮರಿಬಿಡಪ್ಪ. ಜಾಸ್ತಿ ಮಾತಾಡಿದ್ರೆ ಹೇಳ್ತೀನಿ ನೀನು ಸರಿಯಾಗಿ. ನನ್ನ ಜೊತೆ ಮಾತಾಡೋದು ಇಲ್ಲ. ನಿಂದ ಹೆಂಗಾಗಿದೆಯೋ ಹಂಗೆ ನಂದುನು. ನೀನು ನನ್ನ ಪ್ರಶ್ನೆ ಮಾಡಂಗಿಲ್ಲ, ನಾನು ನಿನ್ನ ಪ್ರಶ್ನೆ ಮಾಡಲ್ಲ. ನನ್ನ ಸುದ್ದಿ ನೀನು ಬರಲೇಬೇಡ ನೀನು. ನಿನ್ ಕಂಡ್ರೆ ನಂಗೆ ಇಷ್ಟ ಇಲ್ಲ. ಸುಮ್ಮನೆ ನೀನು ಪದೇ ಪದೇ ನನ್ನ ನೆವೆ ತಕ ಮಾತಾಡ್ಸ್ಕೊ ಬಂದ್ರೆ ನಾನು ಸುಮ್ಮನೆ ಬಿಡಕ್ಕಿಲ್ಲ ನಿನ್ನ. ಸುಮ್ಮನೆ ನನಗೆ ಬಲವಂತ ಮಾಡ್ಕೊಂಡು ಮಾತಾಡೋದು ಅವೆಲ್ಲ ಇಷ್ಟ ಆಗಲ್ಲ ನನಗೆ. ಊಟ ಬೇಕಾದ್ರೆ ಹಾಕೊಂಡು ತಿನ್ನು. ನಿಂಗೇನು ಕೈ ಕಾಲು ಮುರಿದೋಗಿದ್ಯಾ? ಏನು ರೋಗ ಬಂದಿರೋದು ನಿನಗೆ? ಚೆನ್ನಾಗೇ ಇದೆಯಲ್ಲ ಗುಣ್ಕಲ್ತಾರ.
ಹಂಗಲ್ಲ ಕಣ್ ಪದ್ಮಾವತಿ, ನಿನ್ಗೆ ಗೊತ್ತಾಗಕ್ಕಿಲ್ವಾ? ಗಂಡ ಹೆಂಡ್ತಿ ಅಂದ್ರೆ ಎಷ್ಟು ಸುಖವಾಗಿದ್ದಾರೋ, ಆಗಿದಾಯ್ತು ಹೋಗಿದೋಯ್ತು. ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಜೀವನ ಸರಿ ಅದದ? ಹಾಂ, ಎಲ್ಲರೇ ನಗಿತ ಜೀವನ ಮಾಡ್ಕೊಂಡು ಹೋಗ್ದಾನೆ ಬಿಟ್ಟು ನೀನು ಹಿಂಗಂತೀಯಲ್ಲ.
ಏ ಹೇಳ್ತಾ ಇಲ್ವಾ? ನಿನ್ ಕಂಡ್ರೆ ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇಲ್ವಾ? ಎಷ್ಟು ಹೇಳೋದು ನಿನಗೆ? ಸ್ವಲ್ಪ ಅರ್ಥ ಆಗಲ್ವಾ? ಸುಮ್ಮನೆ ನನಗೆ ಟಾರ್ಚರ್ ಕೊಟ್ಟರೆ ಅಷ್ಟೇ ಮೇಲೆ.
ಪದ್ಮಾವತಿ, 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 ಪದ್ಮಾವತಿ.
ಏನು ಲೋಫರ್, ನನ್ನ ಕೈ ಹಿಡ್ಕೊಂಡು ಹೇಳ್ತೀಯ ನೀನು? ಒಂದ್ ಹೆಣ್ಣು ಮೇಲೆ ದಬ್ಬಳಿಕೆ ಮಾಡ್ತೀಯ, ನಾಚಿಕೆ ಆಗಲ್ವಾ?
ನೇತ್ರಾವತಿ, ನಾನು ಬೇರೆಯವ್ನ? ನಿನ್ನ ಗಂಡ ತಾನೇ? ಅಲ್ಲ, ಏನು ಹಿಂಗೆ ಆಡ್ತಾಯಿದ್ದೀನಿ ನೀನು?
ಏಯ್, ಗಂಡ ಗಿಂಡ ಅಂತ ನೀನೇನಾದ್ರು ನನ್ನ ಹತ್ರ ಬಂದ್ರೆ ನಿನ್ನ ಸಾಯಿಸ್ಬಿಡ್ತೀನಿ ಹುಷಾರ್. ಏನೋ ನಾಟಕ ಆಡ್ತಾ ಇದೀಯಾ? ಹೇಳ್ತಾ ಇಲ್ವಾ ನನಗೆ ನಿನ್ ಕಂಡ್ರೆ ಇಷ್ಟ ಇಲ್ಲ ಅಂತ? ಪದೇ ಪದೇ ನಾನು ಸುದ್ದಿ ಬಂದ್ರೆ ನೀನ್ ಸುಮ್ಮನೆ ಬಿಡಲ್ಲ ನಾನು.
ಅಲ್ಲ, ಕಟ್ಕೊಂಡು ಗಂಡ ಅನ್ನೋದು ಕಾಣ್ದಂಗೆ ನಮ್ಗೆ ಹಿಂಗೆ ಹೊಡೆದ್ಬಿಟ್ಟಲ್ಲ ನೀನು, ಸರಿಯಾ ನೀನು?
ಏಯ್, ಈ ಗಂಡ ಗಿಂಡ ಅನ್ನೋದೆಲ್ಲ ನನ್ನ ಹತ್ರ ಇಟ್ಕೊಬೇಡ ನೀನು. ನಿನ್ ಕಂಡ್ರೆ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ ಎಷ್ಟು ಸತಿ ಹೇಳೋದು? ನಾನು ಸುದ್ದಿಗೆ ಬಂದ್ರೆ ಇವಾಗ ಬರ್ತಿರೋದಲ್ಲ, ಆಮೇಲೆ ಬೀಳುತ್ತೆ ನೋಡು ನಿನ್ಗೆ ಯಾವ ಥರ ಏಟ್ ಬೀಳುತ್ತೆ ಅಂತ. ಬಂದ್ಬಿಡ್ತಾನೆ ಇಲ್ಲಿ ದೊಡ್ಡ ಗಂಡ ಇವನು.
ಅಯ್ಯೋ ಅಯ್ಯೋ, ನನ್ನ ಜೀವನನೇ ಹಾಳಾಗೋಯ್ತಲ್ಲಪ್ಪ. ಅಯ್ಯೋ, ನಮ್ಮ ಪುಟ್ಟಿ ನಾನು ಹೇಳ್ದಂಗೆ ಕೇಳ್ಕೊಂಡಿದ್ಲು. ಅಯ್ಯೋ, ನಮ್ಮ ಅವ್ವನ ಮಾತು ಕಟ್ಕೊಂಡು ಅವಳು ಬಿಟ್ಬಿಟ್ಟು ಇವಳು ಮದುವೆ ಆಗಿದ್ಕೆ ಇವತ್ತು ಸರಿ ಆಗಾಯ್ತು. ಅಯ್ಯೋ, ಕೈ ಹಿಡ್ಕೊಂಡು ಎಳ್ದಿದ್ಕೆ ಹೊಡೆದ್ಬಿಟ್ಲಲ್ಲಪ್ಪ ಇವಳು. ಅಯ್ಯೋ, ನನ್ನ ಪರಿಸ್ಥಿತಿ ನೋಡ್ರಪ್ಪ ನೋಡಿ, ಏನು ಮಾಡೋಣ ಹಿಂಗೆ ಆದರೆ? ನಮ್ಮವ್ವ ನಮ್ಮವ್ವ ಚಪ್ಪಲಿ ಕಲ್ಲು ಎಳ್ದ್ಬಿಟ್ಲು ನನ್ನ ತಲೆ ಮೇಲೆ ಕಣ್ರಪ್ಪ. ಏನು ಮಾಡಬೇಕು ಅಂತ ನನಗೆ ಗೊತ್ತಾಯ್ತಿಲ್ಲ. ಏನು ಮಾಡೋಣ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ, ನಮಸ್ಕಾರ.